ಅಣ್ಣ, ಮತದಾನ ಎಷ್ಟು ಆಯ್ತು?
ಸರ್, ಕಳೆದ 27 ಜನವರಿ ಮತ್ತು 12 ಫೆಬ್ರವರಿ ಎರಡು ಹಂತದೊಳಗಂದ್ರೆ ಉಪಮಹಾಪೌರರದು ಚುನಾವಣೆ ಮುಂದೂಡಲ್ಪಟ್ಟಿತ್ತು. ಈ ಎರಡೂ ಚುನಾವಣೆ ಫಲಿತಾಂಶ ಇವತ್ತು ಪ್ರಾದೇಶಿಕ ಆಯುಕ್ತರು ನಮ್ಮ ಮೆಟ್ಟಣ್ಣವರು ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಮೇಯರು ಮತ್ತು ಪೂಜ್ಯ ಮಹಾಪೌರರು, ಉಪಮಹಾಪೌರರ ಒಂದು ಎರಡೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಇವತ್ತಿನ ದಿವಸ ಅಧಿಕೃತ ಘೋಷಣೆ ಆಗ್ಯಾರ. ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ನಾವು ಭಾರತೀಯ ಜನತಾ ಪಾರ್ಟಿಯ ಒಂದು ಏನು ನಮ್ಮ ಕಾರ್ಯಕರ್ತರು ಇವತ್ತು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ.
ಅಣ್ಣ, ಮತದಾನ ಮಾಡಿದವರು ಯಾರ್ಯಾರು ಎಡಿಷನಲ್ ಆಗಿ ನಿಮ್ಮ ಪಕ್ಷದವ್ರು ಬಿಟ್ಟು?
ಪಕ್ಷೇತರ ಸುಮಿತ್ರಾ ಜಾಧವ್ ಅವರಂತರೂ, ಸುಮಿತ್ರಾ ಜಾಧವ್ ಇರ್ಬೋದು ಮತ್ತು ಇವರು ನದಾಫ್ ಮೇಡಮ್ ಅವರು ಆಲ್ರೆಡಿ ಚುನಾವಣೆಗಿಂತ ಮುಂಚೆನೇ ನಮ್ಮ ಪಾರ್ಟಿಯೊಳಗೆ ಅಧಿಕೃತವಾಗಿ ಸೇರ್ಪಡೆ ಆಗಿದ್ದು, ಹಿಂಗಾಗಿ ಪಕ್ಷೇತರ ಯಾರೂ ಉದ್ಭವಿಸೋದಿಲ್ಲ. ಅದ್ರ ಜೊತೆಗೆ ನಮ್ಮ MLCಗಳು ಕೇಶವ ಪ್ರಸಾದ್ ಅವರು ಇರ್ಬೋದು, ಎನ್ ರವಿಕುಮಾರ್ ಅವರು ಇರ್ಬೋದು, ಸಂಸದರು ಇವರು, ಮತ್ತು ನಮ್ಮ ಶಾಸಕರು Basanagouda Patil Yatnal ಅವರು, ಇವರೆಲ್ಲ ಮತಗಳು ಕೂಡಿ 24 ಮತಗಳನ್ನ ನಮ್ಮ ಮೇಯರ್ ಅವರು ಮತ್ತು ಡೆಪ್ಟಿ ಮೇಯರ್ ಅವರು ಪಡೆದಿದ್ದಾರೆ.
ಆದ್ರೆ ಈಗ ಉಪಮೇಯರ್ ಬಿಟ್ಟು ಸುಮಿತ್ರಾ ಅವ್ರನ್ನ ಬಿಟ್ಟು ಇಬ್ರಂದ್ರೆ ಒಬ್ರು ನದಾಫ್ ಅವರು, ಇನ್ನೊಬ್ರು ಅಲ್ತಾಫ್ ಇಟ್ಗೆ ಅವರು, ಅವ್ರಿಬ್ರು ಹಂಗೆ ಇಬ್ರು ಮುಸ್ಲಿಮ್ಸ್, ಉಳಿದವರು 22
ನದಾಫ್ ಅವರು, ಇನ್ನೊಬ್ರು ಅಲ್ತಾಫ್ ಇಟ್ಗಿ ಅವರೊಬ್ರು, ಅವರಿಬ್ರು ಎಲ್ಲ ಸದಸ್ಯರು.
ಸರ್, ಇದು ಬಿಜೆಪಿ ಪಕ್ಷದ ಗೆಲುವು ಅಥವಾ Yatnal ಅವ್ರಿಗೆ?
ಬಿಜೆ ಮುಸ್ಲಿಮ್ಸ್ ಸಪೋರ್ಟ್ ಮಾಡಿದಾರ ಮುಸ್ಲಿಂ ಸಪೋರ್ಟ್ ಮಾಡಿದಾರಲ್ಲ.
ಹೌದು ಸರ್, ಮಾಡಿದ್ದಾರೆ.
ಅದು ಹೆಂಗ?
ಹೇಗಂದ್ರೆ ಅವರು ಏನೋ ಒಂದು ನಾಯಕತ್ವ ನಮ್ಮ ಏನು ಅಭಿವೃದ್ಧಿ ದೃಷ್ಟಿಯಿಂದ ಏನೋ ಅವರು ಮೊದಲಿಂದ ಏನು ಅಭಿವೃದ್ಧಿ ಆಗಿಲ್ಲ, ಒಂದೇ ಇದ್ರೊಳಗೆ ಏನು ಅಭಿವೃದ್ಧಿ ಆಗಿಲ್ಲ ಅದಕ್ಕೆ ಅಥವಾ ಏನೋ ಅದು ಗೊತ್ತಿಲ್ಲ. ಹೀಗಾಗಿ ಬೇಷರತ್ತಾಗಿ ಅವರು ಯಾವುದೇ ಫಲಾಪೇಕ್ಷೆ ಇರಲಾರ್ದೆ ನಮಗೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಈಗ ಬಿಜೆಪಿ ಅಧ್ಯಕ್ಷರು ಬಂದಿಲ್ಲ, ಮತ್ತೆ ಪ್ರಮುಖವಾದ ಮುಖಂಡರು ಬಂದಿಲ್ಲ ಇಲ್ಲಿ.
ಏನಿಲ್ಲ ಸರ್, ಅಧ್ಯಕ್ಷರು ನಾವು ಈಗ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೊಂಟೆವು, ಅದಾದ್ಮೇಲೆ ನಾವು ಪಕ್ಷದ ಕಚೇರಿಗೂ ಹೋಗಿ ಕೂಡ ನಾವು ಪಕ್ಷದ ಕಚೇರಿಗೂ ಭೇಟಿಯಾಗುವಂತದ್ದು ನಮ್ದು ಇದೆ
ಮೇಯರ್ Yatnal ಅವ್ರ ನೇತೃತ್ವದಲ್ಲಿ ಮುಂದಿನ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಸರ್. ನೋಡ್ರಿ, Yatnal ಅವರು ನೇತೃತ್ವದಲ್ಲೇ ನಾವು ಪಾಲಿಕೆ ಚುನಾವಣೆ ಎದುರಿಸಿವಿ, ಅದ್ರೊಳಗೇನು ಪ್ರಶ್ನೆನಿಲ್ಲ. Yatnal ಅವರು ಶಾಸಕರೇ ಅದಾರ, ಹೀಗಾಗಿ ಅವ್ರು ಇರ್ಬೋದು, ನಮ್ಮ ಸಂಸದರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಮತ್ತೆ ಅಭಿವೃದ್ಧಿ ವಿಷಯ ಬತ್ತಂದ್ರೆ ಎಲ್ಲ ಪಕ್ಷಾತೀತವಾಗಿ ಎಲ್ಲಾರ್ದು ಸಹಕಾರದೊಂದಿಗೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಬ್ರ ಕಡೆ ಆಗೋದಿಲ್ಲ. ಅದಕ್ಕ ಎಲ್ಲರದು ಸಹಕಾರದಿಂದ ಉಸ್ತುವಾರಿ ಮಂತ್ರಿಗಳದಾರ, ಸರ್ಕಾರದಿಂದ ಹಣಗಳು ಬಿಡಬೇಕಾಕು, MB ಪಾಟೀಲ್ರು ಬೇಕಾಕಾರ, 35 ಮಂದಿ ನಮ್ಮೆಲ್ಲ ಸದಸ್ಯರು ಬೇಕಾಕಾರ ಅಭಿವೃದ್ಧಿ ಮಾಡ್ಬೇಕಾರೆ. ಈ ರೀತಿ ನಾವೆಲ್ಲರೂ ಕೂಡಿ ಅಭಿವೃದ್ಧಿ ದೃಷ್ಟಿಕೋನದಿಂದ ಒಂದು ವೇಗವನ್ನು ಕೊಡುವಂತ ಕೆಲಸ ನಾವು ಈ ಬಾರಿ ಪಾಲಿಕೆಯಲ್ಲಿ ಮಾಡ್ತೇವೆ.
ಅಣ್ಣ, ಈಗ ಜನರಿಗೆ ಒಂದು ಕನ್ಫ್ಯೂಷನ್ ರೀ, ನೀವು ಗೌಡ್ರು ಕೂಡ ಇರ್ತೀರಿ, ನಗರ ಶಾಸಕರು ಅಭಿವೃದ್ಧಿ ವಿಚಾರಕ್ಕೆ ಬೇಕು, ಪಕ್ಷ ಬಿಜೆಪಿ. ಅವರು ಜೋಗಂತ ವಿಜೇಂದ್ರ ಅವ್ರಿಗೆ ಬೈತಾ ಇರ್ತಾರೆ ರಾಜ್ಯಾಧ್ಯಕ್ಷರಿಗೆ, ನೀವು ಬಾಜುನೇ ಇರ್ತೀರಿ, ಅದು ಒಂಥರ ಹೆಂಗಾಗುತ್ತೆ ಅಂತ.
ಸರ್, ನಾವು ಅಜೆಂಡಾ ಏನ್ ಹೇಳಿದೇವಲ್ಲ, ಪಾರ್ಟಿನೂ ಎಷ್ಟು ಅಲ್ಲ, ಯಾಕಂದ್ರೆ ಬಸವನಗೌಡರು ಈಗ ಪಾರ್ಟಿ ಒಳಗೆ ಇರ್ಲಿಕ್ಕಿಲ್ಲ, ಅದು ನಮ್ಮ ಪ್ರಶ್ನಾತೀತ ನಾಯಕರು, ಅದು ಪ್ರಶ್ನೆನಿಲ್ಲ. ಅವರು ಕೂಡ ಅವ್ರ ನೇತೃತ್ವದಲ್ಲೇ ನಾವು ಚುನಾವಣೆ ಪಾಲಿಕೆ ಎದುರಿಸೈತಿ, ಹೀಗಾಗಿ ಪ್ರಶ್ನೆ ಎದುರಿಸಲ್ಲ. ಈಗಾಗಲೇ ಅವ್ರ ಶಾಸಕರು ಅದಾರ, ಅವ್ರ ಮಾರ್ಗದರ್ಶನ ಮೇಲೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ.